ಸಂತೆಬೆನ್ನೂರು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಹುಟ್ಟುಹಬ್ಬಕ್ಕೆ ಸಿಹಿ ಹಂಚಿ ಮಕ್ಕಳ ಶುಭಾಶಯ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರು ಚಲನಚಿತ್ರ ನಟನೆಯಲ್ಲಿ ಹೆಸರು ಗಳಿಸಿದ್ದಲ್ಲದೆ ವೈಯಕ್ತಿಕವಾಗಿ ದಾನ ಧರ್ಮಗಳನ್ನು ಮಾಡಿ ಶ್ರೇಷ್ಠ ವ್ಯಕ್ತಿಯಾಗಿ ನಮಗೆ ಇಂದು ಮಾದರಿಯಾಗಿದ್ದಾರೆ. ಇವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಮಕ್ಕಳಿಗೆ ಸಿಹಿ ಹಂಚಿ ಆಚರಿಸುತ್ತಾ ಇರುವುದು ಸಂತೋಷ ತಂದಿದೆ ಎಂದು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ ಉಜ್ಜನಪ್ಪ ಹೇಳಿದರು. ಶಿಕ್ಷಕ ಹಾಗೂ ವಾಗ್ಮಿ ಎಂಬಿ ನಾಗರಾಜ್ ಕಾಕನೂರು ಮಾತನಾಡಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು 6 ತಿಂಗಳ ಮಗುವಿದ್ದಾಗ ಪ್ರೇಮದ ಕಾಣಿಕೆ ಎಂಬ ಚಲನಚಿತ್ರದಲ್ಲಿ ಅಭಿನಯಿಸಿ ಸುಮಾರು 250ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಬಾಲನಟನಾಗಿ, ಹಿರಿಯ ನಟನಾಗಿ, ನಾಯಕ ನಟನಾಗಿ ಅಭಿನಯಿಸಿ ಹೆಸರು ಗಳಿಸಿದ್ದಾರೆ. ಇವರು 39 ವೃದ್ಧಾಶ್ರಮ, 29 ಅನಾಥಾಶ್ರಮ, 16 ಗೋಶಾಲೆ ಹಾಗೂ 1800 ವಿದ್ಯಾರ್ಥಿಗಳಿಗೆ ತಮ್ಮ ಜಾಹೀರಾತಿನಿಂದ ಬರುವ ಹಣವನ್ನು ನೀಡಿ ದಾನ ಧರ್ಮಕ್ಕೆ ಸಾರ್ಥಕತೆಯನ್ನು ತಂದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಇವರ ನಿಸ್ವಾರ್ಥ ಭಾವನೆ ಇಂದು ನಮಗೆಲ್ಲ ಮಾದರಿಯಾಗಿದೆ ಎಂದು ಹೇಳಿದರು. ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಶಿಕ್ಷಕ ಮಂಜುನಾಥ್ ಪುನೀತ್ ರವರ ಏಕಾಭಿನಯ ಪಾತ್ರವನ್ನು ಮಾಡಿದರು. ಮಕ್ಕಳು ಆಡಿಸಿ ನೋಡು ಬೀಳಿಸಿ ನೋಡು ಹಾಡನ್ನು ಹೇಳಿ ಸಂಭ್ರಮಿಸಿದರು. ಪುನೀತ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಶುಭಾಶಯ ಕೋರಿದರು. ಶಾಲಾ ಮುಖ್ಯ ಶಿಕ್ಷಕ ರವಿ ಪಾಪಯ್ಯ, ವೀರಭದ್ರಪ್ಪ, ಅಂಜಲಿ ದೇವಿ, ಯಾಸ್ಮಿನ್, ಭವಾನಿ ಮಲ್ಲಿಕಾರ್ಜುನ್, ಸುಧಾರಾಣಿ, ಜ್ಯೋತಿ ಹಾಗೂ ಶಿಕ್ಷಕ ವೃಂದ ಉಪಸ್ಥಿತರಿದ್ದರು. ವರದಿ ಕುಳೇನೂರು ಅರುಣ್ ಕುಮಾರ್, ಚನ್ನಗಿರಿ.
ಎರಡೆರಡು ಎಲ್ಲಿ ಹೊಟ್ಟೆ ಹೂ ಹಾಕ್ಬೇಕಷ್ಟೇ. ಒಂದಕ್ಕೆ ಹಾಕು, ಒಂದಕ್ಕೆ ಹಾಕು, ಸಾಕು. ಬೇಡ.
ನಿನ್ನ ಊರನ್ನು ಬಗೆದು, ನಿನ್ನ ಕರುಳನ್ನು ಕಿತ್ತು, ನಿನ್ನ ಕರುಳನ್ನು ಮನೆಗೆ ಹಾಕಿಕೊಳ್ಳೋದಾದರೆ ನನ್ನ ಹೆಸರು.
ಆಡಿಸಿ ಬೀಳಿಸಿ ನೋಡು, ಒಂದು ಸೋಲದು ಸೋತು ತಲೆಯಾಗದು. ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಎಲ್ಲರೂ ಕೂಡ ಹಾಡನ್ನು ಕೇಳಿ ನೋಡಿದೆ. ಇನ್ನು 6 ತಿಂಗಳು ಮಗುವಾಗಿದ್ದಾಗಲೇ ಸಿನಿಮಾ ರಂಗಕ್ಕೆ ಬಂದದ್ದು. ಪ್ರೇಮದ ಕಾಣಿಕೆ ಅಂತಕ್ಕಂಥ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶ ಮಾಡಿ ಸುಮಾರು 250ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅತ್ಯಂತ ಬಾಲನಟನಾಗಿ, ಹಿರಿಯ ನಟನಾಗಿ, ನಾಯಕನಾಗಿ ಅಭಿನಯಿಸಿ, ಆದ್ರೆ ಅಂತ ವ್ಯಕ್ತಿಗೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಸಾವು ಬಂತು. ಅದು ಬಹಳ ವಿಪರ್ಯಾಸ. ಯಾಕಂದ್ರೆ ಸುಮಾರು 39 ವೃದ್ಧಾಶ್ರಮಗಳನ್ನ, 29 ಅನಾಥಾಶ್ರಮಗಳನ್ನ, 16 ಗೋಶಾಲೆಗಳನ್ನ, 1800 ವಿದ್ಯಾರ್ಥಿಗಳಿಗೆ ಅವರ ಜಾಹೀರಾತು ಮತ್ತು ಗಾಯನದಿಂದ ಬಂದಂತ ಹಣವನ್ನ ಉಚಿತವಾಗಿ ವಿದ್ಯಾಭ್ಯಾಸಕ್ಕೆ ಇಟ್ಟಂತ ನಮ್ಮ ನಾಡಿನ ಏಕೈಕ ವ್ಯಕ್ತಿ ಅಂದ್ರೆ ಪುನೀತ್ ರಾಜ್ಕುಮಾರ್ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಅವರ ಸೇವೆ ಸತ್ತ ಮೇಲೆ ಗೊತ್ತಾಗಿದೆ. ಅವ್ರು ಮಾಡಿರ್ತಕ್ಕಂಥ ಸೇವೆ ಇದೆಯಲ್ಲ, ಯಾರಿಗೂ ಕೂಡ ಮೊದಲೇ ಗೊತ್ತಿಲ್ಲ. ಗೋಶಾಲೆಗಳಿಗೆ, ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಅವ್ರು ಎಷ್ಟು ಹಣ ಕೊಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಯಾರಿಗೂ ಗೊತ್ತಿರ್ಲಿಲ್ಲ. ಅಷ್ಟು ನಿಸ್ವಾರ್ಥವಾದಂತ ಸೇವೆಯ ಮೂಲಕ ನಾಡಿನಾದ್ಯಂತ ಚಲನಚಿತ್ರದಲ್ಲಿ ನಟನಾಗಿ ಅನೇಕ ಮನಸ್ಸುಗಳನ್ನ, ಮನೆಗಳನ್ನ, ಮತಗಳನ್ನ ಪರಿವರ್ತನೆ ಮಾಡುವಂತ ಅಂತರಂಗದ ಚಳುವಳಿಯನ್ನು ಮಾಡಿದಂತ ಒಬ್ಬ ಏಕೈಕ ನಟ ಅಂದ್ರೆ ಪುನೀತ್ ರಾಜ್ಕುಮಾರ್. ಆದ್ರೆ ವಿಧಿ ಅವರನ್ನ ಬೇಗ ಕರ್ಕೊಳ್ತು. ಆದ್ರೆ ಅವರು ಮಾಡಿರುವ ಸಾಧನೆಗಳು ಇನ್ನೂ 100 ವರ್ಷ ಆದ್ರೂ ಕೂಡ ನಾವು ಯಾರು ಕೂಡ ಮರೆಯುವಂತಿಲ್ಲ. ಯಾಕಂದ್ರೆ
ಮುದುಕರವರೆಗೆ ಎಲ್ಲರಿಗೂ ಸಹ ಚಿರಪರಿಚಿತರು ಅಂತ ಹೇಳಿ ನಿಮ್ಮೆಲ್ಲರಿಗೂ ಸಹ ಗೊತ್ತು, ಹೌದಲ್ವಾ? ಎಲ್ಲರಿಗೂ ಗೊತ್ತಿಲ್ಲ? ಇವರು 1975 ಮಾರ್ಚ್ 17ರಂದು ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಮ್ಮ ರಾಜ್ಕುಮಾರ್ ಅವರ ಹಿರಿಯ ಮಗನಾಗಿ ಚೆನ್ನೈನಲ್ಲಿ ಜನಿಸ್ತಾರೆ. ನಿಮ್ಮೆಲ್ಲರಿಗೂ ಸಹ ಗೊತ್ತು, ಇವರ ಮೊದಲ ಚಿತ್ರ ಅವರು ಸುಮಾರು ಚಿತ್ರಗಳನ್ನ ಮಾಡಿದ್ದಾರೆ. ಮಾಡಿಬಿಟ್ಟು ಸಾಮಾಜಿಕ ನ್ಯಾಯವನ್ನು ಒದಗಿಸತಕ್ಕಂತಹ ಚಿತ್ರಗಳನ್ನ ಮಾಡುವುದರ ಮೂಲಕ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಇವರ ಹುಟ್ಟುಹಬ್ಬ ಇವತ್ತು ಸಹ ಒಂದು ಅವಿಸ್ಮರಣೀಯ. ಮತ್ತು ಇವರು ಸಿನಿಮಾವನ್ನು ಹೊರತುಪಡಿಸಿಯೂ ಸಹ ಅನೇಕ ಸಮಾಜ ಸೇವೆಗಳನ್ನು ಮಾಡಿರುತ್ತಾರೆ. ದಾನ ಧರ್ಮ ಅಥವಾ ಶಾಲೆಗಳಿರ್ಬೋದು.